ಗಿಡಗಳಲ್ಲಿ ತುಂಬಾ ತಳಿರು ಇರೋದಿಲ್ಲ, ಅಂದ್ರೆ ಚಿಗುರು ಇರೋದಿಲ್ಲ, ಎಲ್ಲ ಹಿಮಾಚ್ಛಾದಿತವಾಗಿರುತ್ತೆ, ಸ್ವಲ್ಪ ಒಂಥರ ಒಣಗ್ದ ಹಾಗಿರುತ್ತೆ, ಎಲ್ಲ ಮುದುಡ್ದ ಹಾಗಿರುತ್ತೆ, ಪಕ್ಷಿ ಪ್ರಾಣಿಗಳು ತುಂಬಾ ಆಕ್ಟಿವ್ ಆಗಿರಲ್ಲ. ಹೀಗೆ ಅನೇಕ ವಿಧವಾದ ವಿವರಣೆಗಳನ್ನ ಕೊಟ್ಟು, ಹಾಗೇನೆ ಭರತ ಇಷ್ಟೊತ್ತಿಗೆ ಏನ್ ಮಾಡ್ತಾ ಇರ್ತಾನೆ, ಅವನು ನೋಡು ನಗರದಲ್ಲಿ ಇದ್ರೂ ಸಹ ನಾವು ಕಾಡಿನಲ್ಲಿ ಹೇಗಿದ್ವು ಅದೇ ತರ ಇದ್ದಾನೆ ಅಂತ ಭರತನನ್ನ ಪ್ರಶಂಸೆ ಮಾಡೋದು, ಹೀಗೆ ಸಹಜವಾಗಿ ಲೋಕಾರೂಢಿಯಾಗಿ ಮಾತಾಡ್ಕೋತಾ ಇರ್ತಾರೆ. ಆಗ ಅಲ್ಲಿ ಬರ್ತಾಳೆ ಶೂರ್ಪನಖೆ. ಶೂರ್ಪನಖೆ ರಾವಣನ ತಂಗಿ. ಅವಳು ಏನೋ ತುಂಬಾ ವಯಸ್ಸಾಗಿರೋ ಮುದುಕಿಯವಳು, ಆ ತುಂಬಾ ವಿಕೃತ ರೂಪ ಇರೋಳು, ಡೊಳ್ಳು ಹೊಟ್ಟೆ, ಆ ಏನೋ ಒಂಥರ ಗೊಗ್ಗರ ಕಣ್ಣು, ಆ ಒಂದು ವಿಕೃತವಾದ ಕೇಶ, ಹೀಗಿರೋಳು. ಅವಳು ಆ ಕಾಮರೂಪಿ, ತನಗೆ ಬೇಕಾದಂತಹ ರೂಪವನ್ನ ಧಾರಣೆ ಮಾಡ್ಕೊಳ್ಳೋದಕ್ಕೆ ಶಕ್ತಿ ಇರುವಂತಹ ಅವಳಾದ್ರಿಂದ ಒಂದು ಲಾವಣ್ಯವತಿಯಾಗಿ ಆ ಆ ರೀತಿಯಾಗಿ ಬಂದು ಆ ರಾಮಚಂದ್ರನ್ನ ಅಪ್ರೋಚ್ ಮಾಡ್ತಾಳೆ. ರಾಮನನ್ನ ನೋಡಿದ ತಕ್ಷಣ ಅವಳಲ್ಲಿ ತುಂಬಾ ಅವಳು ಕಾಮಮೋಹಿತಳಾಗ್ತಾಳೆ. ಆ ಆದ್ರಿಂದ ರಾಮನನ್ನ ಅಪ್ರೋಚ್ ಮಾಡಿ ಸ್ಟ್ರೈಟ್ ಅವೇ ಟಾಪಿಕ್ಗೆ ಬಂದ್ಬಿಡ್ತಾಳೆ. ನೀನ್ ಯಾರು, ಆ ನೀನ್ ಎಲ್ಲಿಂದ ಬಂದಿದೀಯಾ, ನೀ ಹೇಳು ಅಂತ ಹೇಳ್ತಾಳೆ. ರಾಮ ತನ್ನ ಪರಿಚಯ ಕೊಟ್ಕೋತಾನೆ. ಯಾಕೆಂದ್ರೆ ಅವನ್ಗೇನ್ ಸಂಕೋಚ ಇಲ್ಲ. ಯಾಕೆಂತಂದ್ರೆ ನಾ ಏನ್ ಹೇಳಿದ್ರು, ಯಾಕೆಂತಂದ್ರೆ ಎಲ್ರನ್ನೂ ಅವ್ನು ಗೆಲ್ಬಲ್ಲವನಾಗಿದ್ದ ಅವನು, ಆದ್ರಿಂದ ಯಾವ ಸಂಕೋಚನೂ ಇಲ್ಲ. ಈ ತರ ನಾವು ದಶರಥನ ಮಕ್ಕಳು, ಹೀಗೆ ಹೀಗೆ, ಅದಕ್ಕಾಗಿ ಇಲ್ಲಿ ಬಂದಿದೀಯಾ, ನೀ ಯಾರು ಅಂತ ಹೇಳು ಅಂತ ಆ ಹೇಳ್ತಾನೆ ರಾಮ. ಆಗ ನಾನು ಈ ತರ ರಾವಣನ ತಂಗಿ ಅದು ಇದ್ದು ಅಂತೆಲ್ಲ ಹೇಳ್ಬಿಟ್ಟು ನನಗೆ ನಿನ್ನನ್ನ ವಿವಾಹ ಮಾಡ್ಕೋಬೇಕು ಅಂತ ತುಂಬಾ ಆಸೆ ಆಗಿದೆ, ನಾವು ಆಜೀವನ ಪರ್ಯಂತ ಸತಿಪತಿಯರಾಗಿರೋಣ ಅಂತ ಹೇಳ್ಬಿಟ್ಟು ಅಲ್ಲಿವರೆಗೂ ಒಂಥರ ಮಾತು ಡಿಗ್ನಿಫೈಡ್ ಆಗಿರುತ್ತೆ. ಆಮೇಲೆ ಒಂದ್ ರೀತಿನಲ್ಲಿ ಒಂದು ಅವಳ ಯಾವ ರೂಪ ಧರಿಸಿದ್ಲೋ ಲಾವಣ್ಯವತಿಯ ಒಂದು ರೂಪ ಅದಕ್ಕೆ ತಕ್ಕಾಗಿರುತ್ತೆ. ಆಮೇಲೆ ಅವಳು ಮಾತು ಮುಂದುವರಿಸ್ತಾಳೆ. ಅವಳು ಏನು ಬಯಕೆ ಇತ್ತೋ ಅವಳಿಗೆ ಅದನ್ನ ಮುಂದುವರಿಸ್ಕೊಂಡು ಸೀತೆನ ನಿಂದನೆ ಮಾಡ್ತಾಳೆ. ಇವಳು ನೋಡು ವಿಕಾರ ರೂಪಿ ಅಂತ. ಆದ್ರೆ ಮುಂದೆ ಬೇರೆ ಬೇರೆ ಸಮಯದಲ್ಲಿ ಅವಳೇನೆ ಇನ್ನು ರಾವಣಂಗೆ ಹೇಳ್ಬೇಕಾದ್ರೆ ದೇವತೆಗಳು ಅಪ್ಸರಿಯರು ಯಾರು ಸಹ ಸೀತೆಯ ರೂಪದ ಮುಂದೆ ಇಲ್ಲ ಅಂತ ಹೇಳ್ತಾಳೆ ಆಮೇಲೆ, ಅದು ಬೇರೆ ವಿಚಾರ. ಅಂದ್ರೆ ಇಲ್ಲಿ ರಾಮನ ಮುಂದೆ ಇವಳು ವಿಕಾರ ರೂಪಿ ಹೀಗೆ ಹಾಗೆ ಅಂತ ಸೀತೆಯಲ್ಲಿ ಇಲ್ಲದೆ ಇರುವಂತಹ ಅವಗುಣಗಳನ್ನೆಲ್ಲ ಹೇಳಿ ನಾನೇ ನಿನಗೆ ಸರಿಯಾದ ಸತಿ ಅಂತ ಹೇಳ್ಬಿಟ್ಟು ಕೊನೆಗೆ ಇನ್ನೊಂದು ಮಾತನ್ನು ಹೇಳ್ತಾಳೆ. ನೀ ಏನು ಯೋಚನೆ, ನಿನ್ಗೆ ನಿನ್ಗೆ ನಿನ್ ತಮ್ಮ ಎಲ್ಲಿದ್ದಾನೆ, ನಿನ್ ಹೆಂಡತಿ ಎಲ್ಲಿದ್ದಾಳೆ ಅಂತ ನೀ ಏನು ಯೋಚನೆ ಮಾಡಬೇಡ, ನಾ ಈಗ್ಲೇ ಇವ್ರನ್ನ ತಿಂದ್ಬಿಡ್ತೀನಿ ಅಂತ.
ಹೇಳಿ ಹೇಳ್ತಾನೆ. ಸರಿ, ರಾಮ ಏನ್ ಮಾಡ್ಬೇಕು, ಅವನಿಗೆ ಆ ನಗು ಬಂದ್ಬಿಡುತ್ತೆ ಅವನಿಗೆ. ಆದ್ರೂ ಅವನಿಗೆ ಒಂಥರ ಸ್ವಲ್ಪ ವಿನೋದದಿಂದ ಪರಿಹಾಸ ಮಾಡುವಂತಹ ಒಂದು ಇದರಲ್ಲಿ ಅವನು ಆ ಹೇಳ್ತಾನೆ, ನೋಡು ನನ್ಗೀಗಾಗ್ಲೇ ಒಬ್ಳು ಸತಿ ಇದ್ದಾಳೆ, ನೀನು ನನ್ನನ್ನ ಮದುವೆ ಮಾಡ್ಕೊಂಡ್ರೆ ಸವತಿ ಕಾಟ ಅನುಭವಿಸ್ಬೇಕಾಗತ್ತೆ, ನಿನಗೆ ನಿನ್ನ ಪತಿಯ ಜೊತೆಗಿನ ಸಹವಾಸ ನಿಷ್ಕಂಟಕವಾಗಿರೋದಿಲ್ಲ, ಆದ್ರಿಂದ ನನ್ನ ತಮ್ಮ ಇದ್ದಾನೆ ಅಲ್ಲಿ, ಅವನು ಸದ್ಯಕ್ಕೆ ಅವನು ಹೆಂಡತಿ ಪ ಸಪತ್ನಿಯಾಗಿ ಸಪತ್ನೀಕನಾಗಿಲ್ಲ ಈಗ ಅವನು, ಆದ್ರಿಂದ ನೀ ಅವನನ್ನ ಹೋಗಿ ಕೇಳು ಅಂತ ಸಜೆಸ್ಟ್ ಮಾಡ್ತಾನೆ. ಸರಿ, ಇವಳು ಮತ್ತೆ ಅಲ್ಲಿವರೆಗೂ ಅವನು ಅವಳು ಇಂಟ್ರಡಕ್ಷನ್ ಕೊಟ್ಟಿದ್ಲಲ್ಲ, ಅದರಲ್ಲಿ ಆಲ್ಮೋಸ್ಟು ನನ್ನ ಪ್ರಾಣಗಳೆಲ್ಲ ನಿನ್ನಲ್ಲೇ ಲೀನವಾಗಿ ಹೋಗ್ಬಿಟ್ಟಿದೆ, ನಿನ್ನನ್ನ ಬಿಟ್ಟು ನಾ ಇರಕ್ಕಾಗಲ್ಲ ಅನ್ನೋ ತರಹದ ಮಾತೆಲ್ಲ ಹೇಳಿರ್ತಾಳೆ. ಲಾಗ್ ಯಾವಾಗ ರಾಮ ನಾನ್ ಬೇಡ ಲಕ್ಷ್ಮಣನ ಕೇಳುವ ತಕ್ಷಣ ಅವಳು ಓಕೆ ಅನ್ಬಿಟ್ಟು ಅಷ್ಟು ಬೇಗ ಅವಳು ಮೈಂಡ್ ಚೇಂಜ್ ಮಾಡ್ಕೊಂಡು ಲಕ್ಷ್ಮಣನ ಹತ್ರ ಹೋಗ್ತಾಳೆ. ಸರಿ, ಲಕ್ಷ್ಮಣನ ಹತ್ರನೂ ಇದೇ ರೀತಿಯಾಗಿ ಹೇಳ್ತಾಳೆ, ನೀನ್ ನನ್ನನ್ನು ವರಿಸು ಅಂತ. ಆಗ ಲಕ್ಷ್ಮಣಂಗೂ ಒಂದು ಆ ಒಂದು ಕುಚೋದ್ಯ ಮಾಡ್ಬೇಕು ಅಂದ್ರೆ, ಯಾಕೆಂದ್ರೆ ಇವಳಲ್ಲಿ ಬಹಳ ವಿಕಾರಗಳಿರುತ್ತೆ. ಆ ಇವಳದು ಮಾತಿಗೂ ಇವಳ ಹಾವಭಾವಕ್ಕೂ ಇವಳ ಸ್ವರೂಪಕ್ಕೂ ಒಂದಕ್ಕೊಂದು ತಾಳೆನೂ ಇರೋದಿಲ್ಲ. ಆದ್ರಿಂದ ಅವರು ಪರಿಹಾಸ ಮಾಡ್ತಾ ಇರ್ತಾರೆ. ಇವಳು ಲಕ್ಷ್ಮಣನ್ನು ಅದೇ ಕೇಳ್ಕೊಳ್ತಾಳೆ, ಪ್ರಣಯ ಭಿಕ್ಷೆ ಬೇಡ್ತಾಳೆ ಲಕ್ಷ್ಮಣನಲ್ಲಿ. ಸರಿ ಲಕ್ಷ್ಮಣ, ನೋಡು, ನಾನು ನಮ್ಮ ಅಣ್ಣಂಗೆ ದಾಸನಾಗಿದ್ದೀನಿ, ಆದ್ರಿಂದ ನೀನ್ ನನ್ನನ್ನು ಮದುವೆ ಮಾಡ್ಕೊಂಡ್ರೆ ನೀನು ನನ್ನ ಜೊತೆ ದಾಸಿಯಾಗಿರ್ಬೇಕಾಗತ್ತೆ, ನೀ ಮಹಾರಾಣಿ ತರ ಇರಕ್ಕಾಗಲ್ಲ. ಆದ್ರಿಂದ ನೀ ಮಹಾರಾಣಿ ತರ ಇರ್ಬೇಕು ಅಂತಂದ್ರೆ ನೀನ್ ನಮ್ಮ ಅಣ್ಣನ್ನೇ ಮತ್ತೆ ಹೋಗಿ ಕೇಳು ಅಂತ ಹೇಳ್ತಾನೆ ಲಕ್ಷ್ಮಣ. ಅವಾಗ ಅಲ್ಲಿ ಅವಾಗ ಶೂರ್ಪನಖಿ ಅದು ಹೌದು ಅಂತ ಅನ್ಕೊಂಡು ಮತ್ತೆ ವಾಪಸ್ ಬಂದ್ಬಿಟ್ಟು ಆ ರಾಮನ್ನೇ ಇನ್ನೊಂದ್ಸಲ ಅಪ್ರೋಚ್ ಮಾಡ್ತಾನೆ. ಈ ಸರ್ತಿ ಅವಳಿಗೆ ಸ್ವಲ್ಪ ಆ ತಾಳ್ಮೆ ಮೀರೋಗಿರುತ್ತೆ. ನೀ ನೋಡು, ನೀನು ನನ್ನ ಮದುವೆ ಮಾಡ್ಕೋಬೇಕು ಅಂತ ಫೋರ್ಸಿಬಲ್ ಆಗಿ ಹೇಳ್ಬಿಟ್ಟು, ನೀನು ಇವಳಿದಾಳಲ್ಲ, ಇವಳು ಇವಳಿದಾಳೆ ಅನ್ನೋ ಕಾರಣಕ್ಕೋಸ್ಕರ ತಾನೇ ನೀನು ನನ್ನನ್ನ ಮದುವೆ ಮಾಡ್ಕೊಳಕ್ ಹಿಂದೆ ಮುಂದೆ ನೋಡ್ತಾ ಇರೋದು, ಈಗಲೇ ಅವಳನ್ನ ತಿನ್ಬಿಡ್ತೀನಿ ನೋಡು ಅಂತ ಆ ಸೀತೆನ ಅಟ್ಯಾಕ್ ಮಾಡೋ ತರಹ ಹೊರಟೋಗ್ತಾಳೆ. ರಾಗ ರಾಗ ತಾ ರಾಮಂಗೆ ಕೋಪ ಬಂದ್ಬಿಡುತ್ತೆ. ರಾಮ ಅವಳನ್ನ ಅಲ್ಲೇ ತಡೆದು, ಲಕ್ಷ್ಮಣ, ಇವಳು ಸ್ವ ಸ್ವರೂಪತಃ ರಾಕ್ಷಸಿ ಇವಳು, ಇಂಥವ್ರ ಜೊತೆ ನಾವು ಮಾತಾಡಿ ಇವ್ರನ್ನ ನಾವು ತಿದ್ದಕ್ಕಾಗಲ್ಲ, ಈಗಲೇ ಇವಳಿಗೇನ್ ಶಿಕ್ಷೆ ಕೊಡಬೇಕು ಅದನ್ನ ಶಿಕ್ಷೆ ಕೊಟ್ಟು ಕಳ್ ಇವಳನ್ನ ಕಳಿಸು ಅಂತ ರಾಮ ಆಜ್ಞೆ ಮಾಡ್ತಾನೆ. ಲಕ್ಷ್ಮಣ ತಕ್ಷಣ ಬರ್ತಾನೆ, ಅವನ್ ಕತ್ತಿನ ಬೀಸಿ ಆ ಶೂರ್ಪನಖೆ ಮೂಗು ಮತ್ತೆ ಕಿವಿಗಳನ್ನ ಕತ್ತರಿಸ್ಬಿಡ್ತಾನೆ. ಅವಳಿಗೆ ಶೂರ್ಪನಖೆ ಮೊದಲೇ ಕೋಪ, ಈ ತರಹ ಅವಮಾನ ಆಗಿರೋದು ಅವಳಿಗೆ ತಡ್ಕೊಳಕ್ಕಾಗಲ್ಲ. ಆ ಇದರಿಂದ ಅವಳು ಓಡ್ ಹೋಗ್ತಾಳೆ. ಓಡ್ ಹೋಗಿ ಅಲ್ಲಿ ಖರ ಅಂತ ಆ ರಾವಣನ ಆ ತಮ್ಮ, ತಮ್ಮಂದ್ರಲ್ಲಿ ಒಬ್ಬ ಮಹಾಪರಾಕ್ರಮಿ, ಆ ಅವನು ಈ ಪಂಚವಟಿ ಇರೋ ಜಾಗಕ್ಕೆ ಜನಸ್ಥಾನ ಅಂತ ಹೆಸರು. ಅಲ್ಲಿ ಅವನು ಅದರ ಒಂದು ರಕ್ಷಕನಾಗಿರ್ತಾನೆ. ಅವಳ ಹತ್ರ ಅಲ್ಲಿ ಹೋಗ್ಬಿಟ್ಟು ಬಿದ್ದು ಬಿದ್ದು ಅತ್ತು ಕರೆದು ಹೀಗೆಲ್ಲ ಆಗೋಯ್ತು ಅಂತ ಅವನಿಗೂ ಖರನ್ಗೂ ಅವನಿಗೂ ಬಹಳ ಅವನ ಅಹಂಕಾರಕ್ಕೆ ಪೆಟ್ಟು ಬೀಳುತ್ತೆ. ಇದೇನು ನಾವು ಇಷ್ಟು ಸಾಮರ್ಥ್ಯಶಾಲಿಗಳಾಗಿ ಇಲ್ಲಿ ಆಳ್ತಾ ಇದೀವಿ, ಎಲ್ಲರೂ ನಾವು ಅಂದ್ರೆ ಹೆದರಿ ನಡುಗ್ತಾರೆ, ಅಂತಹದ್ರಲ್ಲಿ ಯಾರು ಈ ದುಸ್ಸಾಹಸ ಮಾಡಿದ್ದು ಅಂತ ಅವನಿಗೂ ಅಂತವ್ರಿಗೆ ಶಿಕ್ಷೆ ಕೊಡ್ಬೇಕು ಅಂತ ತುಂಬಾ ಆ, ಇದು ಬರುತ್ತೆ, ಅವ್ರಿಗೆ ಕೋಪ ಬರುತ್ತೆ. ಆಗ ಅವಳು ನಡೆದಿದ್ದನ್ನೆಲ್ಲ ಹೇಳ್ತಾಳೆ ಶೂರ್ಪನಖಿ. ಆಗ ಖರ ಅವನ ಸೈನ್ಯದಲ್ಲಿ ಇದ್ದಂತ ಹದಿನಾಲ್ಕು ಜನ ಪ್ರಮುಖರಾದ ಬಲಶಾಲಿಗಳಾದ ರಾಕ್ಷಸರನ್ನ ಆ ಕಳಿಸ್ತಾನೆ. ಶೂರ್ಪನಖಿ ಅಲ್ಲಿ ಹೇಳಿರ್ತಾಳೆ, ನೀ ನಿನ್ನ ಅವರಿಬ್ಬರನ್ನ ನೀನ್ ಸೋಲಿಸ್ಬೇಕು, ಅವ್ರನ್ನ ಸಾಯಿಸ್ಬೇಕು, ನಾ ಅವ್ರ ಮೂರು ಜನದ್ದು ರಕ್ತ ಕುಡಿಬೇಕು ಅಂತ ಶಪಥ ಮಾಡಿರ್ತಾಳೆ ಶೂರ್ಪನಖಿ. ಅಂದ್ರೆ ಯಾರಲ್ಲಿ ಹೋಗ್ಬಿಟ್ಟು ಪ್ರಣಯ ಭಿಕ್ಷೆ ಬೇಡ್ತಾಳೋ ಅವ್ರ ರಕ್ತನ ಕುಡಿಬೇಕು ಅಂತ ಈಗ ಬಯಸ್ತಾ ಇದ್ದಾಳೆ. ಆ ಸರಿ, ಆ ಹದ್ನಾಲ್ಕು ಜನನು ಬರ್ತಾರೆ. ಅವಾಗ ಅವ್ರ ಹಿಂದೆ ಶೂರ್ಪನಖಿನೂ ಬರ್ತಾಳೆ. ಆ ಅವ್ರೇನಾದ್ರು ಸೋಲ್ಸಿದ್ರೆ ರಾಮಚಂದ್ರ ಲಕ್ಷ್ಮಣರನ್ನ ನಾನು ರಕ್ತ ಕುಡಿಬೋದು ಅಂತ. ಆವಾಗ ಶ್ರೀರಾಮಚಂದ್ರ ಇವರು ಬರ್ತಾ ಇರೋದನ್ನ ನೋಡ್ತಾನೆ. ನೋಡಿ ಅವರು ಅಟ್ಯಾಕ್ ಮಾಡಕ್ ಬರ್ತಾರೆ. ಅಲ್ಲಿ ಮಾ ಅವನ್ಗೆ ರಾಮ ಅಂದ್ರು ವಾರ್ನಿಂಗ್ ಕೊಡ್ತಾನೆ, ನೋಡಿ ಆ ನಿಮ್ಮನ್ನ ಸಾಯಿಸ್ಬೇಕು ಅಂತಂದ್ರೆ ಇಲ್ಲಿ ಋಷಿಮುನಿಗಳೆಲ್ಲ ಇಲ್ಲಿರೋ ರಾಕ್ಷಸರನ್ನ ಆ ಕೊಲ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ, ನಂತರ ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ನಾನು ಮಾತು ಕೊಟ್ಟಿದ್ದೀನಿ, ಆದ್ರಿಂದ ನಿಮ್ಮೆಲ್ಲಾರನ್ನು ಕೊಲ್ಲೋದ್ರಲ್ಲಿ ಯಾವ ತಪ್ಪು ಇಲ್ಲ. ಆದ್ರೆ ನಿಮಗೆ ಜೀವಿತ ಜೀವದ ಮೇಲೆ ಆಸೆ ಇದ್ರೆ ನೀವು ಜೀವಿತರಾಗಿರ್ಬೇಕು ಅಂತ ಅನ್ಕೊಂಡ್ರೆ ಈಗ್ಲೇ ಇಲ್ಲಿಂದ ಓಡೋಟೋಗಿ ಅಂತ ರಾಮ ವಾರ್ನಿಂಗ್ ಕೊಡ್ತಾನೆ. ಆದ್ರೆ ಅವ್ರು ಯಾರು ಕೇಳಲ್ಲ, ರಾಮನ್ನ ಅಟ್ಯಾಕ್ ಮಾಡಕ್ ಬರ್ತಾರೆ. ರಾಮ ಒಂದೇ ಸಾರ್ತಿಗೆ ಹದಿನಾಲ್ಕು ಬಾಣಗಳನ್ನ ತಗೊಂಡು ಒಂದೇ ಸಾರ್ತಿಗೆ ಅದನ್ನ ಹೂಡಿ ಪ್ರಯೋಗ ಮಾಡ್ತಾನೆ. ಅದು ಹದಿನಾಲ್ಕು ಜನಕ್ಕೂ ಹೋಗಿ ಅದು ತಾಗಿ ಒಂದೇ ಒಬ್ಬೊಬ್ರಿಗೆ ಒಂದೊಂದು ಬಾಣ ಅಷ್ಟೇನೆ, ಅಷ್ಟರಲ್ಲೇ ಎಲ್ಲರೂ ಹತರಾಗಿ ಕೆಳಗಡೆ ಬೀಳ್ತಾರೆ. ಸರಿ, ಅದನ್ನ ನೋಡಿ ಮತ್ತೆ ಶೂರ್ಪನಖಿಗೆ ಇನ್ನೂ ಆಘಾತ. ಮತ್ತೆ ಓಡ್ ಹೋಗ್ತಾಳೆ ಕರನ್ ಹತ್ರ. ಕರಂಗೆ ಆಶ್ಚರ್ಯ, ನಾ ಹದ್ನಾಲ್ಕು ಜನನ್ ಕಳಿಸ್ಕೊಟ್ಟಿದ್ನಲ್ಲ, ಈಗ ಮತ್ತಿನ್ಯಾಕೆ ಅಳ್ತಾ ಇದೀಯಾ ಅಂತೆಲ್ಲ ಕೇಳ್ತಾನೆ. ಆಮೇಲೆ ಅವಳು ಮತ್ತೆ ಹೇಳ್ತಾಳೆ, ನೋಡು ರಾಮ ಲಕ್ಷ್ಮಣ ಅಂತಂದ್ರೆ ಆ ಅವರು ಸಾಮಾನ್ಯರಲ್ಲ, ಬಹಳ ದೊಡ್ಡ ಪರಾಕ್ರಮಿಗಳವರು, ನೀನೇ ಹೋಗ್ಬೇಕು ಅವ್ರ ಜೊತೆ ಯುದ್ಧ ಮಾಡಕ್ಕೆ, ಹಾಗೆ ಹೀಗೆ ಅಂತೆಲ್ಲ ತುಂಬಾ ಹುರಿದುಂಬಿಸಿ, ನೀ ಅವ್ರ ಜೊತೆ ಯುದ್ಧ ಮಾಡಿ ನೀನು ಅವ್ರನ್ನ ಸೋಲಿಸ್ಲಿಲ್ಲ ಅಂತಂದ್ರೆ ನೀನು ಯಾವ ನಾಲಾಯಕು, ನೀನು ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತೆಲ್ಲ ಆಗುತ್ತೆ ಅಂತ. ಹಾಗೂ ಈ ಕಡೆ ಮೂದಲಿಕೆ ಮಾತು ಆಡಿ ಇನ್ನೊಂದ್ ಕಡೆ ಪ್ರಚೋದನೆನೂ ಮಾಡಿ. ಸರಿ, ಖರ ಅವನ ಸೇನಾಪತಿಗಳಿರ್ತಾರೆ, ಆ ದೂಷಣ ಅಂತ ಒಬ್ಬ, ತ್ರಿಶಿರಸ ಅಂತ ಒಬ್ಬ, ಅವನಿಗೆ ಮೂರು ತಲೆ ಇರುತ್ತೆ ತ್ರಿಶಿರಸನಿಗೆ. ಆಮೇಲೆ ಅವ್ರ ಜೊತೆ ಎಲ್ಲ ಸೇರ್ಕೊಂಡು ಹದಿನಾರು ಹದಿನಾಲ್ಕು ಸಾವಿರ ಆ ಸೇನೆ ಸಮೇತ ಬರ್ತಾನೆ. ಸರಿ, ಈ ಕಡೆ ರಾಮ ನೋಡ್ತಾನೆ, ಆ ಅಲ್ಲಿ ಕೆಲವು ಶಕುನಗಳೆಲ್ಲ ಆಗುತ್ತೆ. ಆ ಅಂದ್ರೆ ರಾಮಂಗೆ ಬಲಭುಜ ಭುಜ ಅದರ್ತಾ ಇರುತ್ತೆ. ಆ ಅದನ್ನ ನೋ ಮತ್ತೆ ಇನ್ ಕೆಲವು ಶಕುನ ಆಗೋದು ಕೆಲವು ಆಪತ್ತು ಬರ್ತಾ ಇದೆ ಅನ್ನೋ ತರಹ ಸೂಚಿಸುವಂತಹ ಒಂದು ಶಕುನನೂ ಇರುತ್ತೆ. ಆದ್ರೆ ಆ ಆಪತ್ತನ್ನ ತಾನು ಗೆಲ್ಲಬಲ್ಲೆ, ತನಗೆ ಜಯ ಅನ್ನುವಂತಹ ಶಕುನನೂ ಬರುತ್ತೆ. ಅದನ್ನ ನೋಡಿ ಲಕ್ಷ್ಮಣನ್ಗೆ ಅವನು ರಾಮ ಹೇಳ್ತಾನೆ, ನೀನು ಆ ಒಂದು ಕ್ಷೇಮಕರವಾಗಿರುವಂತಹ ಒಂದು ಜಾಗಕ್ಕೆ ನೀನು ಸೀತೆನ್ ಕರ್ಕೊಂಡು ಹೋಗು, ನಾನೊಬ್ಬನೇ ಇವ್ರನ್ನೆಲ್ಲ ನೋಡ್ಕೋತೀನಿ, ನೀನು ಸಹ ವೀರ, ನೀನು ಇವ್ರೆಲ್ಲರ ಜೊತೆನೂ ನೀನು ಒಬ್ಬನೇ ಯುದ್ಧ ಮಾಡಿ ಗೆಲ್ಬೋದು ಅಂತ ಗೊತ್ತು ನಂಗೆ, ಆದ್ರೂ ನನಗೆ ಇವ್ರನ್ನೆಲ್ಲರೂ ಸಂಹಾರ ಮಾಡ್ಬೇಕು ಅಂತ ಇಚ್ಛೆ ಉಂಟಾಗಿದೆ, ಅದರಿಂದ ನಾನೇ ಇವ್ರ ಜೊತೆ ಯುದ್ಧ ಮಾಡ್ತೀನಿ ಅಂತ ಒಬ್ಬನೇ ನಿಂತ್ಕೋತಾನೆ. ಸರಿ, ಆ ಕಡೆ ಖರ ಬರ್ತಾನೆ. ಅವನ ರಥದ ವರ್ಣನೆ ಎಲ್ಲ ಇದೆ. ಸುವರ್ಣಮಯವಾದ ಒಂದು ರಥ, ನಾನಾ ರೀತಿಯಾದ ಒಂದು ಚಿತ್ರಗಳಿಂದ ಶಿಲ್ಪಗಳಿಂದ ಶೋಭಿತವಾಗಿರುವಂತಹ ಒಂದು ಅದ್ಭುತವಾದ ರಥ, ದೇವತೆಗಳ ರಥವನ್ನು ನಾಚಿಸುವಂತಹ ಒಂದು ರಥ ಇರುತ್ತೆ ಅವನಿಗೆ. ಆ ಅಂಥದನ್ನೆಲ್ಲ ತಗೊಂಡು ಬರ್ತೇನೆ. ದಾರಿನಲ್ಲಿ ಅವನಿಗೆ ಅನೇಕ ವಿಧವಾದ ಅಪಶಕುನಗಳಾಗುತ್ತೆ. ಆದರೂ ಅವನು ಅದನ್ನ ಲೆಕ್ಕಿಸದೆ ಮುಂದೆ ಬರ್ತಾನೆ. ಆಮೇಲೆ ಅವರು ಒಂದು ಘೋರವಾದ ಸಂಭಾಷಣೆ ನಡೆಯುತ್ತೆ ಮೊದಲು. ಆ ಆ ನಂತರ ಯುದ್ಧ ಶುರು ಆಗುತ್ತೆ. ಆ ಯುದ್ಧ ಯುದ್ಧದಲ್ಲಿ ಶ್ರೀರಾಮಚಂದ್ರ ಯಾವ ಒಂದು ಪ್ರಚಂಡವಾದ ವೇಗದಲ್ಲಿ ಯುದ್ಧ ಮಾಡ್ತಾನೆ ಅಂತಂದ್ರೆ ಅದನ್ನ ನೋಡಕ್ಕೆ ಅಂತರಿಕ್ಷದಲ್ಲಿ ಋಷಿಗಳು, ದೇವತೆಗಳು ಎಲ್ಲರೂ ಬಂದು ನೆರೆದಿರ್ತಾರೆ ಅಲ್ಲಿ. ಆ ಅವರು ನೋಡ್ತಾ ಇರ್ತಾರೆ, ರಾಮ ಯಾವಾಗ ಬಾಣ ತಗೊಂಡ ಬತ್ತಳಿಕೆಯಿಂದ, ಯಾವಾಗ ಹೂಡ್ದ, ಯಾವಾಗ ಪ್ರಯೋಗ ಮಾಡ್ದ ಏನು ಗೊತ್ತಾಗಲ್ಲ. ಅದು ಅಷ್ಟು ಅಂದ್ರೆ ನಾವು ಇವತ್ತಿನ ದೃಷ್ಟಿನಲ್ಲಿ ಒಂದು ವಿಜುವಲೈಸ್ ಮಾಡ್ಕೋಬೇಕು ಅಂತಂದ್ರೆ, ಈಗ ಫ್ಯಾನ್ ಇರುತ್ತೆ, ಆಫ್ ಆಗಿದ್ದಾಗ ಮೂರು ಬ್ಲೇಡ್ ಫ್ಯಾನ್ದು ಸಪರೇಟ್ ಆಗಿ ಕಾಣುತ್ತೆ. ಆದ್ರೆ ತಿರ್ಗಕ್ ಶುರು ಮಾಡ್ಬಿಟ್ರೆ ಅದು ಸಪರೇಟ್ ಸಪರೇಟ್ ಆಗಿ ಗೊತ್ತಾಗಲ್ವಲ್ಲ, ತಿರುಗಿ ಹೇಗ್ ತಿರುಗ್ತಾ ಇದೆ ಅಂತನೂ ಗೊತ್ತಾಗಲ್ಲ. ಹಾಗೆ ಅದು ರಾಮ ರಾಮ ಅದೊಂದು ಸಮೂಹದ ತರ ಕಾಣ್ತಾ ಇರ್ತಾನೆ. ಏನೋ ಯಾವ್ದೋ ಒಂದು ಸೆಂಟರು, ಅಲ್ಲಿಂದ ಸುಮ್ಮನೆ ಬಾಣಗಳು ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಒಂದೊಂದು ಬಾಣನು ಒಬ್ಬೊಬ್ಬ ರಾಕ್ಷಸನ್ ಹೋಗಿ ಅವರು ರಾಕ್ಷಸರು ತಪ್ಪ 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 ಅಂತ ಉದುರು ಬೀಳ್ತಾ ಇದ್ದಾರೆ, ಸತ್ತು ಅನ್ನೋದು ಕಾಣ್ತಾ ಇರುತ್ತೆ ಅವ್ರಿಗೆ. ಅಂದ್ರೆ ನಾವು ಇನ್ನೊಂದು ದೃಷ್ಟಿಯಿಂದನೂ ಒಂದು ಮೆಷಿನ್ ಗನ್ನಲ್ಲಿ within minute within second few bullets fire ಆಗುತ್ತಲ್ಲ, ಆ ತರಹದ್ದು ಮೆಷಿನ್ ಗನ್ ಇಂದ ಎಲ್ಲ ಫೈರ್ ಮಾಡ್ತಾ ಇದ್ರೆ ಹೇಗೆಲ್ಲ ತೊಪ ತೊಪ ಅಂತ ಬೀಳ್ತಾರೋ ಆ ರೀತಿ ಅಂತ ನಾವು ಸ್ವಲ್ಪ ಊಹೆ ಮಾಡ್ಕೋಬಹುದು ಅಷ್ಟೇನೆ. ಹಾಗಾಗ್ತಾ ಇರುತ್ತೆ. ಕೊನೆಗೆ ಈ ಇದೇ ಇದೇ ಘೋರ ಯುದ್ಧದಲ್ಲಿ ಶ್ರೀರಾಮಚಂದ್ರ ದೂಷಣನನ್ನು ಸಂಹಾರ ಮಾಡ್ತಾನೆ, ಆ ಸೇನಾಪತಿ. ಕೊನೆಗೆ ತ್ರಿಶಿರಸನನ್ನು ಸಂಹಾರ ಮಾಡ್ತಾನೆ. ಆ ನಂತರ ಇವನನ್ನು ಖರನನ್ನು ಸಂಹಾರ ಮಾಡ್ಬಿಡ್ತಾನೆ. ಅಂದ್ರೆ ಹದಿನಾಲ್ಕು ಸಾವಿರ ಜನ ರಾಕ್ಷಸರು ಅನೇಕ ವಿಧವಾದ ಅಸ್ತ್ರ ಪ್ರಯೋಗಗಳಿಂದ ಅವರೆಲ್ಲರೂ ಹತರಾಗ್ತಾರೆ. ಆದ್ರೆ ಅವರ ಅವರಲ್ಲಿ ಅಕಂಪನ ಅನ್ನೋ ಒಬ್ಬ ರಾಕ್ಷಸ ಮಾತ್ರ ಉಳ್ಕೊಂಡಿರ್ತಾನೆ. ಸರಿ, ಆ ಅಕಂಪನ ರಾವಣನ ಹತ್ರ ಓಡ್ ಹೋಗ್ತಾನೆ. ರಾವಣನ ಹತ್ರ ಓಡ್ ಹೋಗಿ ಆ ಫಸ್ಟು ಅಭಯ ಬೇಡ್ತಾನೆ, ನಾವೊಂದು ಸಮಾಚಾರ ಹೇಳಬೇಕು, ಅದು ತುಂಬಾ ಅಪ್ರಿಯವಾದ ವಾರ್ತೆ, ಅದರಿಂದ ನನಗೆ ಅಭಯ ಕೊಟ್ರೆ ನಾನು ಹೇಳ್ತೀನಿ ಅಂತ ಹೇಳ್ತಾನೆ. ಆಗ ಆ ರಾವಣ ಅಭಯ ಕೊಡ್ತಾನೆ ಅವನಿಗೆ. ಆಗ ಇದೆಲ್ಲ ಹೇಳ್ತಾನೆ, ರಾಮ ಮತ್ತೆ ಲಕ್ಷ್ಮಣ ಅಂತ ಇದ್ದಾರೆ, ಅವರು ಖರ ಮತ್ತೆ ಅವನ ಎಲ್ಲ ಸ ಸೈನ್ಯವನ್ನು ಧ್ವಂಸ ಮಾಡ್ಬಿಟ್ರು ಅಂತ. ಆಗ ಆಶ್ಚರ್ಯ ಆಗುತ್ತೆ ರಾವಣನಿಗೆ, ಯಾರು ಏನಾದ್ರು ದೇವೇಂದ್ರ ಆ ತರ ಬಂದಿದಾನ, ಯಾರಿಗ ಅಷ್ಟು ಪರಾಕ್ರಮ ಇರುತ್ತೆ, ಹಾಗೆ ಹೀಗೆ ಅಂತೆಲ್ಲ ವಿಚಾರಿಸ್ತಾರೆ. ಸರಿ, ಆ ಅಷ್ಟರಲ್ಲಿ ಏನಾಗುತ್ತೆ, ಅವನು ಎಲ್ಲವನ್ನೂ ಹೇಳಿ, ನಾನು ರಾವಣ ಇನ್ನೇನು ನಾನು ಹಾಗಾದ್ರೆ ನಾವು ಅವ್ರ ಜೊತೆನೆ ರಾ ರಾಮ ಲಕ್ಷ್ಮಣರ ಜೊತೆ ಈಗಲೇ ಯುದ್ಧಕ್ಕೆ ಹೋಗಿ ಅವ್ರನ್ನ ಸಂಹಾರ ಮಾಡ್ಬಿಡ್ತೀನಿ ಅಂತ ಹೇಳ್ತಾನೆ. ಆದ್ರೆ ಆ ಖರ ಇವನು ಅಕಂಪನ, ಇಲ್ಲೆಲ್ಲ ಹಾಗೆ ಮಾಡಬೇಡ, ಅವರು ತುಂಬಾ ಪರಾಕ್ರಮಿಗಳು ಅಂತ ಇನ್ನೂ ಒಂದ್ ಸ್ವಲ್ಪ ರಾಮ ಲಕ್ಷ್ಮಣರ ಪರಾಕ್ರಮವನ್ನ ವರ್ಣಿಸ್ತಾನೆ. ಆಗ ಅದೆಷ್ಟೆಲ್ಲ ಹೇಳ್ಬೇಡಿ, ಅವ್ರ ಮೇಲೆ ಯುದ್ಧ ಮಾಡೋದು ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಒಂದು ಸಜೆಷನ್ ಕೊಡ್ತಾನೆ ಅಕಂಪನ. ರಾಮನ್ ಹೆಂಡತಿ ಸೀತೆ ಇದ್ದಾಳೆ, ಅವಳನ್ನ ಅಪಹರಣ ಮಾಡ್ಕೊಂಡ್ ಬಂದ್ಬಿಡು ಅಂತ. ಆ ರಾವಣನಿಗೂ ಹೌದು ಇದೇ ಸರಿಯಾದ ಐಡಿಯಾ ಅಂತ ಅನ್ಸುತ್ತೆ. ಸರಿ, ಅವನು ಆ ಅದೇ ಐಡಿಯಾ ಸರಿ ಅಂತ ಅಂದ್ಬಿಟ್ಟು ಮಾರೀಚ ಅಂತ ಇರುತ್ತೆ ಇರುತ್ತೆ ಅವನ ಸಂಬಂಧಿ, ಯಾರು ಹಿಂದೆ ಆ ವಿಶ್ವಾಮಿತ್ರರ ಆಶ್ರಮದಲ್ಲಿ ತಾಟಕಿ ಜೊತೆ ಸೇರಿಕೊಂಡು ಯಜ್ಞವನ್ನ ಧ್ವಂಸ ಮಾಡ್ತಾ ಇರ್ತಾರೋ ಮಾ ಸುಬಾಹು ಮತ್ತೆ ಮಾರೀಚ ಅಂತ ಅವರಿಬ್ರಲ್ಲಿ ಒಬ್ರು. ಆಗ್ಲೇ ಅವನು ರಾಮನ ಬ ರಾಮನ ಬಾಣದ ಏಟದ ರುಚಿ ನೋಡಿರ್ತಾನೆ ಅವನು. ಇಲ್ಲಿ ಬಂದು ಸಾಧು ತರ ಇರ್ತಾನೆ ಇಲ್ಲಿ. ಆ ಅವನು ರಾವಣ ಮಾರೀಚನ್ ಬಳಿ ಹೋಗ್ತಾನೆ, ಈ ತರ ನಿನ್ಗೆ ನಿಂದು ನಿನ್ ಕಡೆಯಿಂದ ಒಂದು ಕೋಆಪರೇಷನ್ ಬೇಕು ನಂಗೆ, ಈ ತರ ಸೀತಾಪಹರಣ ಮಾಡ್ತಾ ಇದ್ದೀನಿ ಅಂತ ಆ, ಹೇಳ್ತಾನೆ. ಆಗ ಮಾರೀಚ ಅವನ ಜ್ಞಾಪಕ ಇರುತ್ತಲ್ಲ ರಾಮನ್ ಪರಾಕ್ರಮ ಎಲ್ಲ, ಹೀಗೆ ರಾಮನ್ ಪರಾಕ್ರಮನೆಲ್ಲ ವರ್ಣನೆ ಮಾಡ್ಬಿಟ್ಟು ಅವನು ಇದೆಲ್ಲ ಏನು ಬೇಡ, ನೀನು ನಿನ್ ಪಾಡಿಗೆ ನೀನು ವಾಪಸ್ ಹೊರಟೋಗು ಅಂತ ಅಡ್ವೈಸ್ ಮಾಡ್ತಾನೆ. ಸರಿ ಅಂತ ರಾವಣ ರಾವಣಂಗೂ ಕನ್ವಿನ್ಸ್ ಆಗುತ್ತೆ, ಆಯ್ತು ಸೀತಾಪಹರಣ ಮಾಡೋದು ಬೇಡ ಅಂತ ಅನ್ಕೊಂಡು ಅವನು ಅವ್ರ ಮನೆಗೆ ಅರ ಅರಮನೆಗೆ ಹಿಂದಿರುಗಿ ಬಿಡ್ತಾನೆ. ಆ ಇದಿಷ್ಟು ಈ ಸಂಚಿಕೆಯಲ್ಲಿರುವಂತಹ ಕಥಾಭಾಗ. ಇದರಲ್ಲಿ ನಾವು ಗಮನಿಸಬೇಕಾದಂತಹ ಅನೇಕ ಅಂಶಗಳಿರುತ್ತೆ. ಒಂದು, ಮಾರೀಚ ರಾಮನ ಪ್ರಶಂಸೆ ಮಾಡ್ತಾನಲ್ಲ, ರಾಮ ಯಾವ ರಾಮಾಯಣದಲ್ಲಿ ಒಂದು ವಿಷಯ ವ್ಯಕ್ತವಾಗುತ್ತೆ, ಶತ್ರು ಇದ್ರು ಯಾವ ರೀತಿ ಇರಬೇಕು ಅಂದ್ರೆ ರಾಮನಂತಹ ಶತ್ರು ಇರಬೇಕು ಅಂತ. ಯಾಕೆಂತಂದ್ರೆ ಶತ್ರುಗಳು ಅವರ ಈತನ್ನ ವರ್ಣನೆ ಮಾಡ್ಬೇಕಾದ್ರೆ ಹೀಗೆ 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 ಆದ್ರಿಂದ ನೀ ಎಚ್ಚರಿಕೆಯಿಂದ ಇರು, ಹಾಗೆಯಿಂದ ಎಚ್ಚರಿಕೆಯಿಂದ ಇರು ಅಂತ ಹೇಳ್ಬೇಕಾದ್ರೆ ಇವರು ಶತ್ರು ಭಾವದಿಂದ ವರ್ಣನೆ ಮಾಡ್ತಾ ಇದ್ದಾರೆ. ಆದ್ರೆ ಆ ಶತ್ರು ಭಾವದಿಂದ ವರ್ಣನೆ ಮಾಡಿದ್ರು ಅದಷ್ಟು ಒಂದು ಸ್ತೋತ್ರ ಮಾಡೋ ತರ ಇರುತ್ತೆ.
ಈಗ ನಾವು ಇವತ್ತು ಲೋಕಾರೂಢಿನಲ್ಲಿ ಶ್ರೀರಾಮಚಂದ್ರ ಪ್ರಭುವಿನ ಒಂದು ಪ್ರಶಂಸೆಯನ್ನು ಕೇಳಬೇಕಾದ್ರೆ ರಾಮೋ ವಿಗ್ರಹವಾನ್ ಧರ್ಮ ಅನ್ನೋ ಒಂದು ಮಾತಿದೆ. ಅದು ಯಾರು ಹೇಳಿರೋದು ಅಂದ್ರೆ ಮಾರೀಚ ಹೇಳಿರೋದು. ರಾಮನಿಗೆ ಇವನು ಅಕಂಪನ ರಾಮನ್ ಮುಂದೆ ಹೇಳಬೇಕಾದ್ರೂ ಅಷ್ಟೇನೆ, ರಾವಣನ ಮುಂದೆ ರಾಮ ಲಕ್ಷ್ಮಣನನ್ನ ವರ್ಣನೆ ಮಾಡ್ಬೇಕಾದ್ರೂ ಅಷ್ಟೇನೆ, ಆ ನಂತರ ಮಾರೀಚ ರಾವಣನ ಮುಂದೆ ರಾಮ ಲಕ್ಷ್ಮಣರನ್ನ ವರ್ಣನೆ ಮಾಡ್ಬೇಕಾದ್ರೂ ಅವರು ಧರ್ಮಾತ್ಮರು, ಸತ್ಯಸಂಧರು, ಹೀಗೆ ಹಾಗೆ ಅಂತೆಲ್ಲ ಹೇಳ್ಬಿಟ್ಟು, ಆದ್ರಿಂದ ನೀ ಎಚ್ಚರಿಕೆಯಿಂದ ಇರು, ಈ ರೀತಿಯಾಗಿ ಮೋಸ ಮಾಡು, ಹಾಗೆಲ್ಲ ಮಾಡೋದು ದುರ್ಬೋಧನೆ ಅಕಂಪನ ಮಾಡಿದ್ದು. ಆದ್ರೆ ಎಚ್ಚರಿಕೆ ಹೇಳ್ಬೇಕಾದ್ರೆ ಇವ್ರ ಇವ್ರದ್ದು ಯಥಾಸ್ಥಿತಿ ಏನಿದೆಯೋ ಅದನ್ನ ಹಾಗೆ ಹೇಳ್ತಾನೆ. ಆ ಯಥಾಸ್ಥಿತಿ ಹೇಳೋದೆಲ್ಲವೂ ಶ್ರೀರಾಮ ಪ್ರಭುವಿನ ಒಂದು ಸ್ತೋತ್ರದಂತೆ ಇರುತ್ತೆ. ಆ ಇನ್ನು ಆ ರಾಮ ಆ ತರ ಒಂದು ಆ ಬಾಣವನ್ನ ಪ್ರಯೋಗ ಮಾಡ್ತಾ ಇದ್ದ ಅನ್ನೋದು, ಅದನ್ನ ನಾವು ಅದನ್ನ ಒಂಥರ ಮ್ಯಾಜಿಕ್ ಅನ್ನೋ ಟೈಪಲ್ಲಿ ಅದನ್ನ ನೋಡಬಾರ್ದು. ಇವತ್ತು ಆ ಆ ರೀತಿಯಾದ ವರ್ ವರ್ಣನೆಗಳನ್ನೆಲ್ಲ ಕೇಳಿದ್ರೆ ಅದೆಲ್ಲ ಏನೋ ಉತ್ಪ್ರೇಕ್ಷಣ ಅಂತ ಅನ್ಸುತ್ತೆ ನಮ್ಗೆ. ಆದ್ರೆ ಅದು ಉತ್ಪ್ರೇಕ್ಷೆ ಅಲ್ಲ ಅದು. ಯಾಕೆಂತಂದ್ರೆ ಭಾರತೀಯ ಸಂಸ್ಕೃತಿಯಲ್ಲಿ, ಭಾರತೀಯ ಸಾಹಿತ್ಯದಲ್ಲಿ ಆ ರೀತಿ ಬಹಳ ಆಳವಾದ ವಿದ್ಯೆಗಳನ್ನ ಆಳವಾಗಿ ಅನುಸಂಧಾನ ಮಾಡಿರೋರ್ಗೆ ಅದು ಬಹಳ ನಮಗೆ ತಿಳಿಯುವಂತಹ ಒಂದು ಮಟ್ಟಕ್ಕಿಂತ ಬಹಳ ದೊಡ್ಡ ಮಟ್ಟದ ಬಲವನ್ನ ಕೊಡಬಲ್ಲದು ಅನ್ನೋದಕ್ಕೆ ಅನೇಕ ನಿದರ್ಶನಗಳಿದೆ. ಉದಾಹರಣೆಗೆ ನಳ ದಮಯಂತಿ ಕಾವ್ಯದಲ್ಲಿ ನಳ ಒಬ್ಬ ಆ ರಾಜನನ್ನ ಕರ್ಕೊಂಡು ರಥದಲ್ಲಿ ಹೋಗ್ತಾ ಇರ್ತಾನೆ. ಆ ರಾಜಂದು ಅಂಗವಸ್ತ್ರ ಬಿದ್ದೋಗುತ್ತೆ ಅವನ ಕಡೆ. ಸರಿ, ಆ ರಾಜ ಹೇಳ್ತಾನೆ, ನಂದು ಅಂಗವಸ್ತ್ರ ಬಿದ್ದೋಯ್ತು, ನೀನ್ ನಿಲ್ಸು ಸ್ವಲ್ಪ, ನಾನು ಅಂಗವಸ್ತ್ರ ತಗೋಬೇಕು ಅಂತಾನೆ. ಆಗ ನಳ ಹೇಳ್ತಾನೆ ಅವನ್ಗೆ, ಅಯ್ಯೋ ನಾವು ಅಲ್ಲಿಂದ ಎಷ್ಟೋ ಯೋಜನಾ ಮುಂದೆ ಬಂದ್ಬಿಟ್ಟಿದೀವಿ ಆ ಅಂಗವಸ್ತ್ರದಿಂದ, ನನಗೆ ಅಷ್ಟು ವೇಗದಲ್ಲಿ ನಾವು ಸಂಚಾರ ಮಾಡ್ತಾ ಇದೀವಿ ಅಂತ ಹೇಳ್ತಾನೆ. ಅಂದ್ರೆ ನಳಂಗೆ ಅಶ್ವವಿದ್ಯೆ ಅನ್ನೋದು ಅವನಿಗೆ ಒಲ್ದಿರುತ್ತೆ. ಆ ಅಶ್ವವಿದ್ಯೆಯಿಂದ ಆ ವೇಗದಲ್ಲಿ ಅವರು ಸಂಚಾರ ಮಾಡ್ತಾ ಇರ್ತಾರೆ ಅಂತ ಬೇರೆ ಒಂದು ಕಡೆ ಉಲ್ಲೇಖ ಬರುತ್ತೆ. ಹೀಗೆ ನಮಗೆ ಇವತ್ತು ಅತಿಮಾನುಷ ಅನ್ನ ಅನ್ನಿಸಬಲ್ಲ ಕೆಲವು ಸಾಮರ್ಥ್ಯಗಳು ಅವತ್ತು ಮಾನುಷವಾಗಿಯೇ ವಿದ್ಯೆಗಳ ಒಲುಮೆಯಿಂದ ಇರ್ತಾ ಇತ್ತು ಅನ್ನೋ ಒಂದು ವಿಷಯನ ನಾವು ಸಹ ಇಲ್ಲಿ ಅರ್ಥ ಮಾಡ್ಕೋಬಹುದು. ಹಾಗೇನೆ ಆ ಹೇಮಂತ ಋತುವಿನ ವರ್ಣನೆ ಬರುತ್ತೆ. ಪ್ರಾರಂಭದಲ್ಲೇನೆ ಲಕ್ಷ್ಮಣ ಮಾಡ್ತಾ ಇರ್ತಾನೆ. ಅದು ಈ ಪ್ರವಚನ ವಿಸ್ತಾರ ಆಗೋಗುತ್ತೆ ಅನ್ನೋ ಕಾರಣದಿಂದ ಆ ವರ್ಣನೆಯನ್ನ ಎಲ್ಲಿ ಪೂರ್ತಿ ತಗೊಂಡಿಲ್ಲ. ಆದ್ರೆ ಆ ವರ್ಣನೆ ಹೇಗಿದೆ ಅಂತಂದ್ರೆ ಅದನ್ನ ಓದ್ತಾ ಓದ್ತಾ ನಮಗೆ ನಾವು ನಿಜವಾಗ್ಲೂ ಡಿಸೆಂಬರ್ ಜನವರಿ ಟೈಮಲ್ಲಿ ಅಲ್ಲೊಂದ್ ಕಡೆ ಇದೀವ, ಪ್ರಶಾಂತವಾದ ಜಾಗದಲ್ಲಿ ನಾವು ಇದೀವೇನೋ ಅನ್ನೋ ತರಹ ಒಂದು ಅನುಭವ ಆಗುತ್ತೆ. ಅದಕ್ಕೆ ಶ್ರೀರಂಗ ಮಹಾಗುರುಗಳ ಹಿರಿಯ ಶಿಷ್ಯರಾದ ಹಿರಿಯ ಶಿಷ್ಯರಲ್ಲಿ ಒಬ್ಬರಾಗಿದ್ದ ಪೂಜ್ಯ ರಾಮಭದ್ರಾಚಾರ್ಯರು ಒಂದು ಮಾತನ್ನ ಹೇಳಿದ್ರು. ನಮ್ಮ ಶಾಸ್ತ್ರಗಳಲ್ಲಿ ಕೆಲವು ಪ್ರಯೋಗವು ಆ ಇದರಲ್ಲೇ ಪ್ರಯೋಗವು ಸಾಹಿತ್ಯದಲ್ಲೇ ಉಂಟಪ್ಪ ಅಂತ. ಇವತ್ತಿನ ದಿನ ನಾವು ಆಧುನಿಕ ವಿಜ್ಞಾನದಲ್ಲಿ ಥಿಯರಿ ಮತ್ತೆ ಪ್ರಾಕ್ಟಿಕಲ್ ಅಂತ ಬೇರೆ ಬೇರೆ ಇಟ್ಕೊಂಡಿರ್ತೀವಿ. ಈ ಟೆಕ್ಸ್ಟ್ ಏನಿರುತ್ತೋ ಅದು ಥಿಯರಿ, ಪ್ರಾಕ್ಟಿಕಲ್ ಅಂತಂದ್ರೆ ನಾವು ಅದನ್ನ ಲ್ಯಾಬಲ್ ಮಾಡುವಂಥದ್ದು, ಎಲ್ಲಿ ಆಕ್ಷನ್ ಇರುತ್ತೋ ಅದು ಪ್ರಾಕ್ಟಿಕಲ್ ಅಂತ. ಆದ್ರೆ ನಮ್ಮ ಸಾಹಿತ್ಯದಲ್ಲಿ ಎಷ್ಟೋ ಕಡೆ ಥಿಯರಿನಲ್ಲೇನೆ ಪ್ರಾಕ್ಟಿಕಲ್ ಇರುತ್ತೆ. ಪ್ರಾಕ್ಟಿಕಲ್ ಅಂದ್ರೆ ಪ್ರಯೋಗ. ಈ ಹೇಮಂತ ಋತುವಿನ ವರ್ಣನೆ ಅನ್ನೋದು ಅದು ವಾಕ್ಯ, ಅದು ವಾಕ್, ಅದು ಒಂದು ಸಾಹಿತ್ಯ. ಅದನ್ನ ಥಿಯರಿ ಅಂತ ಇಟ್ಕೊಂಡ್ರೆ ಅದನ್ನ ಅನುಸಂಧಾನ ಮಾಡಿದ್ರೆ ನಮಗೆ ಹೇಮಂತ ಋತುವಿನ ಅನುಭವ ಉಂಟಾಗಬೇಕು. ಅಷ್ಟು ಒಂದು ಒಂದು ಪರಿಣಾಮಕಾರಿಯಾಗಿ ಆ ಸಾಹಿತ್ಯ ಅಲ್ಲಿ ಇರುತ್ತೆ. ಹೀಗೆ ಇದಕ್ಕೆ ಈ ಕಾರಣದಿಂದಾನೇ ನಮ್ಮ ಭಾರತೀಯ ಕಾವ್ಯಗಳು ನಮ್ಮನ್ನ ಸರಿಯಾಗಿ ಅನುಸಂಧಾನ ಮಾಡಿದ್ರೆ ಒಂದು ಪರಮಾನಂದದ ಒಂದು ಸ್ಥಿತಿಯವರೆಗೂ ನಮ್ಮನ್ನ ಕರೆದುಕೊಂಡು ಹೋಗಬಲ್ಲದು ಅನ್ನೋ ಒಂದು ವಿಷಯನ ನಾವು ಆರಂಭಿಕ ಸಂಚಿಕೆಗಳಲ್ಲಿ ಜ್ಞಾಪಿಸ್ಕೊಂಡಿದ್ವಿ. ಅದನ್ನೇ ನಾವು ಇಲ್ಲಿಯೂ ಸಹ ಇನ್ನೊಮ್ಮೆ ಸ್ಮರಣೆ ಮಾಡ್ಕೊಳ್ಬಹುದು. ಇನ್ನು ಮುಂದೆ ಆ ರಾವಣಂಗೆ ಈಗ ರಾವಣ ಸೀತಾಪಹರಣದಿಂದ ವಿಮುಖನಾಗಿದ್ದಾನೆ. ಮತ್ತೆ ಹೇಗೆ ಆ ಕಡೆಗೆ ಮತ್ತೆ ಆ ಕಡೆಗೆ ಬಂದು ಸೀತಾಪಹರಣ ಯಾವ ಕಾರಣಕ್ಕೋಸ್ಕರ ಅವ್ನು ಮತ್ತೆ ಸೀತಾಪಹರಣ ಮಾಡಕ್ಕೆ ಅವನಿಗೆ ಮನ್ಸು ಉಂಟಾಯ್ತು, ಅದರಿಂದ ಮುಂದೆ ಏನೇನು ಪರಿಣಾಮ ಉಂಟಾಗಿ ಕೊನೆಗೆ ರಾವಣ ಸಂಹಾರ ತನಕ ಹೋಯ್ತು ಅನ್ನೋದನ್ನೆಲ್ಲ ಇನ್ನು ಮುಂದಿನ ಮುಂದಿನ ಸಂಚಿಕೆಗಳಲ್ಲಿ ಗಮನಿಸ್ತಾ ಹೋಗೋಣ. ಈ ಸಂಚಿಕೆಯನ್ನ ಇಲ್ಲಿ ಮಂಗಳ ಮಾಡ್ತೇನೆ. ಮಂಗಲಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನುಜಾಯ ಸಾರ್ವಭೌಮಾಯ ಮಂಗಲಂ. ಶ್ರೀರಂ ರಾಮಚಂದ್ರಾರ್ಪಣಮಸ್ತು. ಶ್ರೀರಂಗಾರ್ಪಣಮಸ್ತು.